ಅದ್ಯ ಮಂಜು ಅವ್ರು ಇನ್ನೊಂದು ಮಾತು ಹೇಳಿದ್ದಾರೆ, ಕಾಂಗ್ರೆಸ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ BJP ಅವರು ಕಾಂಗ್ರೆಸ್ ಏನು ಸಂವಿಧಾನ ಬರೆಯಕ್ಕೆ ಬಿಟ್ಟಿಲ್ಲ ಅಂತ ಹೇಳವ್ರೆ. ಅದೇ ಮಂಜು ಅವ್ರಿಗೆ ನಿಜವಾಗ್ಲೂ ಕೂಡ ಅಧ್ಯಯನದ ಕೊರತೆ ಇದೆ. ದಯಮಾಡಿ ಅಧ್ಯಯನ ಮಾಡಿ ನೀವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1946 ಜುಲೈ 6ನೇ ತಾರೀಕು ಸಂವಿಧಾನ ರಚನಾ ಸಮಿತಿಗೆ ಚುನಾವಣೆ ನಿಲ್ತಾರೆ. ಆ ಚುನಾವಣೆ ನಿಂತಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋಲಿಸಿದ್ದೇ ಕಾಂಗ್ರೆಸ್ಸು. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಶ್ಚಿಮ ಬಂಗಾಳದಲ್ಲಿ ಹೋಗಿ ಜೈಸೂರ್ ಮತ್ತು ಕುಲ್ನಾ ಅಂತಕ್ಕಂಥ ಕ್ಷೇತ್ರದಲ್ಲಿ ನಿಲ್ತಾರೆ. ಆ ನಿಂತಾಗ ಗೆದ್ದಂಥ ಕ್ಷೇತ್ರ ಕೂಡ ಆ ಪೂರ್ವ ಪಾಕಿಸ್ತಾನಕ್ಕೆ ಬಿಟ್ಕೊಡ್ತಾರೆ ಕಾಂಗ್ರೆಸ್ ಅವರು. ಯಾಕೆಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೀಲಿಕ್ಕೆ ಬರಬಾರ್ದವರು, ಅವ್ರು ಪಾಕಿಸ್ತಾನಕ್ಕೆ ಹೋಗ್ಬೇಕು ಅನ್ನೋ ಉದ್ದೇಶದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೆದ್ದಂಥ ಜಾಗನೇ ಅವರು ಪಾಕಿಸ್ತಾನಕ್ಕೆ ಬಿಟ್ಟಂಥ ಕಾಂಗ್ರೆಸ್ ಅವರು. ಇದು ನೀವು ಬಾಬಾ ಸಾಹೇಬ್ ಬಗ್ಗೆ ಮಾತಾಡ್ತೀರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಲಿಕ್ಕೆ ಅದ್ಯ ಮಂಜು ಅವ್ರಿಗೆ ನಿಮ್ಮ ಮೊದಲನೇದಾಗಿ ನಿಮ್ಮ ನೈತಿಕತೆಯೇ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ 1952 ಚುನಾವಣೆ, 52 ಚುನಾವಣೆಯಲ್ಲಿ ಹೀನಾಯವಾಗಿ ಸೋಲಿಸ್ತಾರೆ ನೆಹರು. ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1928ರಲ್ಲಿ ನಮ್ಗೆ ಓಟ್ ಹಾಕ್ಬೇಕು ಅಂತ ಕೇಳಿದಾಗ ಅದೇ ನೆಹರು ಅವರ ತಂದೆ ಮೋತಿಲಾಲ್ ನೆಹರು ಅಲ್ಲಿ ನಿಯೋಗ ಕರ್ಕೊಂಬಂದು ಅವ್ರಿಗೆ ಹೇಳ್ತಾರೆ, ದಲಿತರಿಗೆ ಯಾವುದೇ ಕಾರಣಕ್ಕೂ ಓಟ್ ಹಾಕ್ತಕ್ಕಂಥ ಹಕ್ಕನ್ನು ಕೊಡಬಾರ್ದು. ಇವತ್ತು ಬ್ರಿಟಿಷರೇನು ಪ್ರತ್ಯೇಕ ಮತ್ತು ಏನು ಸೀಮಿತ ಮತದಾನ ಪದ್ಧತಿ ತಂದಿದ್ದಾರೆ, ಅದ್ರನ್ನೇ ಅದೇ ಸರಿ ಇದೆ ಅಂತ ಹೇಳ್ದಂಥವ್ರು ಕಾಂಗ್ರೆಸ್ ಅವರು. ಓಟಕ್ಕೆ ಕೊಡಕ್ಕೆ ಬಿಡಲಿಲ್ಲ ಕಾಂಗ್ರೆಸ್ ಅವರು ನಮಗೆ. ಆಮೇಲೆ 1954ರ ಬೈ ಎಲೆಕ್ಷನ್ ಬರ್ತದೆ ಭಂಡಾರ ಲೋಕಸಭಾ ಕ್ಷೇತ್ರದಿಂದ, ಅಲ್ಲೂ ಕೂಡ ಕಾಂಗ್ರೆಸ್ ನೆಹರು ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋಲಿಸ್ತಾರೆ. ದಯವಿಟ್ಟು ತಿಳ್ಕೊಳ್ಳಿ ಅದೇ ಮಂಜು ಅವರೇ. ಹಾಗಾಗಿ ದಯಮಾಡಿ ದಲಿತರ ಬಗ್ಗೆ ಆಮೇಲೆ ದಲಿತ ಲೀಡರ್ಗಳ ಬಗ್ಗೆ ನೀವು ಮಾತಾಡೋದು ಕಡಿಮೆ ಮಾಡಿರಿ. ನೀವು ಮಾತಾಡೋದು ಕಡಿಮೆ ಮಾಡಿದರೆ ನಿಮ್ಗೆ ಗೌರವ ಜಾಸ್ತಿ ಆಗ್ತದೆ. ಇವತ್ತು ನಿಮ್ಗೆ ಗೊತ್ತಿರ್ಬೋದು, ನೀವು ಮಾತಾಡ್ತಾ ಮಾತಾಡ್ತಾ ಕಾಂಗ್ರೆಸ್ಸಿನ ಶಕ್ತಿ ಈ ಕ್ಷೇತ್ರದಲ್ಲಿ ಕ್ಷೀಣಿಸ್ತಾ ಇದೆ. ಹಾಗಾಗಿ ಇನ್ನಿರ್ತಕ್ಕಂಥ ಏನು ಬೆರಳೆಣಿಕೆ ಜನ 4-5 ಜನ ಇದ್ದಾರೆ, ಅವರೆಲ್ಲರನ್ನೂ ಕೂಡ ನೀವು ಉಳಿಸ್ಕೊಳಕ್ಕಾಗಲ್ಲ. ಯಾಕೆಂದರೆ ಅವರು ಕೂಡ ಬೇಸರ ಆಗಿದೆ, ಬೇಸರಾಗಿ ಅವರು ಬರೋ ಸಾಧ್ಯತೆ ಇದೆ. ಆಮೇಲೆ ಇನ್ನೊಂದು ಭಾಳ ಮುಖ್ಯವಾದಂಥದ್ದು ಸರ್, ಕಾಂಗ್ರೆಸ್ನ ಪ್ರಾಡಕ್ಟ್ ಅಂತ ಹೇಳೋರು ಯಾರನ್ನ? ದಲಿತ್ ಇದ್ರನ್ನ ನೀವು ಗಮನದ ಇಟ್ಕೊಂಡು ಕೇಳಿ. ದಲಿತ್ ಲೀಡರ್ಗಳನ್ನ ಕಾಂಗ್ರೆಸ್ ಪ್ರಾಡಕ್ಟ್ ಅಂತ ಹೇಳಿದ್ದಾರೆ. ಯಾರ್ಯಾರನ್ನ? Chaknalli Venkatesh, STD Murthy, Lingadahalli Venkatesh, ಆಮೇಲೆ ನಮ್ಮ ಮುಂದಾಸಪ್ಪ, ನಮ್ಮ ಪಿಳ್ಳಿ, ಈಗ ಸಂಬಂಧಪಟ್ಟಂಗೆ ಇವರೆಲ್ಲರ ಹೆಸರು ಹೇಳ್ಬಿಟ್ಟು ಕಾಂಗ್ರೆಸ್ ಪ್ರಾಡಕ್ಟ್. ಕಾಂಗ್ರೆಸ್ ಪ್ರಾಡಕ್ಟ್ ಅಂದ್ರೆ ಏನು ಸರ್ ಅರ್ಥ? ಕಾಂಗ್ರೆಸ್ ಪ್ರಾಡಕ್ಟ್ ಅಂದ್ರೆ ಏನು ಗೊತ್ತಾ? ಕಾಂಗ್ರೆಸ್ಸಿನ ಉತ್ಪಾದನೆ ಅಂತ. ಕಾಂಗ್ರೆಸ್ನವರು ಕಾಂಗ್ರೆಸ್ ಅಂದರೆ ದಲಿತರು ಕಾಂಗ್ರೆಸ್ಗೋಸ್ಕರ ಹುಟ್ಟಾರ ಓಟ್ ಹಾಕಕ್ಕೆ. ಏನು ಮಾತಾಡ್ತೀರಿ ನೀವು? ನಿಮ್ಗೇನು ನಾಲೆಡ್ಜ್ ಬೇಡವಾ? ದಲಿತರು ಕಾಂಗ್ರೆಸ್ಗೋಸ್ಕರನೇ ಕಾಂಗ್ರೆಸ್ ಓಟ್ ಹಾಕಕ್ಕೆ ಹುಟ್ಟಿದೀವ ನಾವು? ನೀವು ಯೋಚನೆ ಮಾಡಿ. ಹಾಗಾಗಿ ದಯಮಾಡಿ ಅದೇನು ದಲಿತರು ಕಾಂಗ್ರೆಸ್ ಪ್ರಾಡಕ್ಟ್ ಅಂತ ಏನು ಹೇಳಿದಿರಿ ಅದನ್ನು ದಯಮಾಡಿ ನೀವು ಕ್ಷಮೆ ಕೇಳಬೇಕು ಈ ಮಾತನ್ನು. ನೀವು ದಲಿತರು ಕಾಂಗ್ರೆಸ್ ಓಟ್ ಹಾಕೋಕ್ಕೋಸ್ಕರ ಹುಟ್ಟಿಲ್ಲ ನಾವು. ಯಾಕೆಂದರೆ ದಲಿತರು ಕೂಡ ಇವತ್ತು ಜಾಗೃತಿ ಆಗಿದೆ, ಮತದಾನ ಏನು ಅಂತಕ್ಕಂಥದ್ದು ಗೊತ್ತಾಗಿದೆ. ಇವತ್ತು ಒಂದು ಓಟಿನ ಬೆಲೆ ದಲಿತರಿಗೆ ಗೊತ್ತಾಗಿರೋದಕ್ಕೆ ಇವತ್ತು ಅವ್ರ ಅಭಿವೃದ್ಧಿ ಹೊಂದ್ತಾ ಇರೋದು. ನಾನು ಹೇಳ್ತೀನಿ ಕೇಳಿ, ಇವತ್ತಿನ ದಿವಸ 60 ವರ್ಷ ನೀವು ಏನು ಮಾಡಿದ್ದೀರಿ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿನಲ್ಲಿ, ಸನ್ಮಾನ್ಯ SR Vishwanath ಅವರು ಕನಿಷ್ಠ ಇವಾಗ ಎಷ್ಟಾಯಿತು, 17 ವರ್ಷದಲ್ಲೇ ಅವರೆಲ್ಲವನ್ನು ಮಾಡಿದ್ದಾರೆ. 17 ವರ್ಷ ಎಲ್ಲವನ್ನು ಮಾಡಿದ್ದಾರೆ. ಈಗ MLA ಇವಾಗ ಬಸವಲಿಂಗಪ್ಪ ಸತ್ತೋದ್ರು. ಬಸವಲಿಂಗಪ್ಪ ಸತ್ತೋದ್ಮೇಲೆ MLA Prasanna Kumar ಆದರು. ಪ್ರಸನ್ನ ಕುಮಾರ್ ಆದಾಗ ಕೂಡ ಈ ಕ್ಷೇತ್ರದಲ್ಲಿ ಲಕ್ಷಾಂತರ ಎಕರೆ ಗೌರ್ಮೆಂಟ್ ಲ್ಯಾಂಡ್ ಇತ್ತು. ಆ ಗೌರ್ಮೆಂಟ್ ಲ್ಯಾಂಡನ್ನು ನೀವು MLA ಆದಾಗ ಯಾಕೆ ಮಂಜೂರು ಮಾಡಲಿಲ್ಲ? ಫಾರಂ 50-53 ಹಾಕಿದ್ರು. ಆ 50-53 ಯಾಕೆ ಮಂಜೂರು ಮಾಡಲಿಲ್ಲ ನೀವು? ಇವತ್ತೇನಾದರೂ ಕೂಡ ಮತ್ತು ನೀವು ಹೇಳ್ತೀರ ನಾವು ಕೊಟ್ಟಿದ್ದೀವಿ ಭೂಮಿ ಅಂತ. ಆ ಭೂಮಿ ಏನಾದರೂ ಕೊಟ್ಟಿದ್ರೆ ಅದು 1972ರಿಂದ 80 ತನಕ ಏನು ಈ ರಾಜ್ಯದಲ್ಲಿ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿದ್ದಾಗ, ಆ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಉಳುವವನೇ ಭೂಮಿ ಒಡೆಯ ಬಂದಾಗ ಅಲ್ಪ ಸ್ವಲ್ಪ ಜಮೀನನ್ನು, ತುಂಡು ಭೂಮಿಯನ್ನು ದಲಿತರಿಗೆ ಕೊಟ್ಟಿರ್ತಕ್ಕಂಥದ್ದು, ಅದು ನಿಮ್ಮಿಂದ ಕೊಟ್ಟಿರ್ತಕ್ಕಂಥದ್ದಲ್ಲ. ಅದನ್ನು ನೀವು ಗಮನದಲ್ಲಿ ಇಟ್ಕೊಬೇಕು. ಅದೇ ಮಂಜು ಅವರೇ, ನಿಮ್ಗೆ ಅಧ್ಯಯನದ ಕೊರತೆ ಇದೆ, ದಯಮಾಡಿ ಅಧ್ಯಯನ ಮಾಡಿ. ಅದಾದ ನಂತರ ಭಾಳ ಮುಖ್ಯವಾಗಿ ಇನ್ನೊಂದು ಭಾಳ ಮುಖ್ಯ ಏನಂದರೆ, SR Vishwanath ಅವರು ಇದುವರೆಗೂ ಕೂಡ ಒಂದು ಪ್ರತಿದಿನ ಪ್ರತಿ ವರ್ಷ ಪ್ರತಿ ವರ್ಷ ತಪ್ಪದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಇಡೀ ದಲಿತ ಸಮುದಾಯ ಪಕ್ಷಭೇದ ಇಲ್ಲದೆ, ಜಾತಿ ಭೇದ ಇಲ್ಲದೆ, ವರ್ಗ ಭೇದ ಇಲ್ಲದೆ ಎಲ್ಲರನ್ನೂ ಸೇರಿಸಿ ಅಂಬೇಡ್ಕರ್ ಜಯಂತಿ ಮಾಡ್ತಾರೆ. ನೀವು ಇದುವರೆಗೂ ಅಂಬೇಡ್ಕರ್ ಜಯಂತಿ ಮಾಡಿದ್ರೆ ತೋರಿಸಿ ನೋಡೋಣ. ಅಂಬೇಡ್ಕರ್ ಜಯಂತಿ ಮಾಡಿದಿರಿ ನೀವು? ಇವತ್ತು ಬಸವಲಿಂಗಪ್ಪನ ಹೆಸರು ಹೇಳ್ತೀರಾ. ಬಸವಲಿಂಗಪ್ಪ ಬಸ್ ನಿಲ್ದಾಣ ಕೊಟ್ಟಿದ್ಯಾರು ಯಲಹಂಕ ಓಲ್ಡ್ ಟೌನಲ್ಲಿ? ಅದು SR Vishwanath ಅವ್ರ ಕೊಡುಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಅದು ಇಡೀ ಬೆಂಗಳೂರಲ್ಲಿ ರಾಜ್ಯದಲ್ಲಿ ಎರಡನೇದು ಯಲಹಂಕದಲ್ಲಿ, ಅದು 12 ಕೋಟಿ ರೂಪಾಯಿ ಭವನ, ಅದನ್ನು ತಂದಿದ್ಯಾರು? ಇದೆಲ್ಲ ಎಷ್ಟಿದೆ? ಅದು 8,000 ನಿವೇಶನ ಕೊಟ್ಟಿದ್ದಾರೆ ದಲಿತರಿಗೆ. ಅದೆಲ್ಲ ಒಂದು ಪಟ್ಟಿನೇ ಇದೆ ನನ್ನ ಹತ್ರ, ಅದನ್ನು ಹೇಳಲಿಕ್ಕೆ ಒಂದು ದಿನ ಬೇಕಾಗ್ತದೆ. ನೀವು ಬೇಕಾದ್ರೆ ಒಂದು ದಿನ ಚರ್ಚೆಗೆ ಬನ್ನಿ, ನಾನು ಚಿಂತೆ ಇಲ್ಲ. ಆದರೆ ದಯಮಾಡಿ ದಲಿತರನ್ನ ಭಾಳ ಕೀಳಾಗಿ, ದಲಿತರು ಮಾರಾಟ ವಸ್ತು, ಆಮೇಲೆ ದಲಿತರು ಟೊಳ್ಳು, ಇವೆಲ್ಲ ಹೇಳಕ್ ಹೋಗ್ಬೇಡಿ. ಆದ್ರಿಂದ
ತಿರುಪತಿ ತಿಮ್ಮಪ್ಪನ ಲಡ್ಡು ಮತ್ತು ಶಾಲು ಕೊಟ್ಟು, ತಿರುಪತಿ ತಿಮ್ಮಪ್ಪನ ಲಡ್ಡು ಶಾಲು ಕೊಟ್ಟು ಸೇರಿಸ್ಕೊಳ್ಬಾರ್ದು.
ಏನು ಸರ್, ಇವಾಗ ಹೇಳ್ದೆ ನಾನು ನಿಮಗೆ, ತಿರುಪತಿ ತಿಮ್ಮಪ್ಪನ ಲಡ್ಡು ಶಾಲು ಯಾರು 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 ಯಾರಿಗೆ ಕೊಟ್ಟಿದ್ದು? ಇವತ್ತಿನ ದಿವಸ ನೀವು ಆ ಕಾರ್ಯಕರ್ತರಿಗೆ ಕೊಟ್ಟಿದ್ರಿ, ಸಣ್ಣ ಕಾರ್ಯಕರ್ತರಿಗೆ. ನೀವೇನು ಮಾಡಿದ್ರಿ? ಒಳ್ಳೆ ಹೋಳಿಗೆ ಒಬ್ಬಟ್ಟು ಊಟ ನೀವು ತಿಂದು ಆ ಕಾರ್ಯಕರ್ತರನ್ನ ದುಡಿಸ್ಕೊಂಡು 20 ವರ್ಷ 30 ವರ್ಷ ದುಡಿಸ್ಕೊಂಡು ಅವ್ರಿಗೆ ಚಿತ್ರಾನ್ನ ಕೊಟ್ಟು, ಚಿತ್ರಾನ್ನ ಕೊಡ್ತಾ ಇರಲಿಲ್ಲ. ಅದಕ್ಕೆ ಅವರೆಲ್ಲ ಬೇಸತ್ತು ಬಂದಿದ್ದು.
ಯಾರಿದ್ದಾರೆ ಸರ್ ಈಗ ಮುಂದಿನ ಕಾಂಗ್ರೆಸ್ ಲೀಡರ್ಗಳು ಕ್ಷೇತ್ರದಲ್ಲಿ?
Congress leader sir, Congress leader ಹೇಳ್ತೀನಿ ಕೇಳಿ, ಈ ಕ್ಷೇತ್ರದಲ್ಲಿ ಯಲಹಂಕ ಅಂದರೆ ಇಡೀ ದೇಶದಲ್ಲಿ ಇಡೀ ರಾಜ್ಯದಲ್ಲಿ SR Vishwanath ಬಿಟ್ಟರೆ ಯಾರು ಸಾಧ್ಯನೇ ಇಲ್ಲ ಸರ್ ಈ ಕ್ಷೇತ್ರದಲ್ಲಿ. ಆಮೇಲೆ ಇನ್ನೊಂದು ಭಾಳ ಮುಖ್ಯವಾಗಿ, BJPಯಲ್ಲಿ ಇರ್ತಕ್ಕಂಥ ಲೀಡರ್ಗಳನ್ನ ಕಾಂಗ್ರೆಸ್ನವರು ಡಿವೈಡ್ ಮಾಡಿ ಉಳಿ ಹಿಂಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದನ್ನು ಮಾಡಲಿಕ್ಕೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಅವರು ಅಗಲ್ಗನ್ಸ್ ಕಾಣ್ತಾ ಇದ್ದಾರೆ, ಅದು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಅಸ್ತಿತ್ವ ಕಳ್ಕೊಂಡು ಮುಂದಿನ ದಿನ ಇವ್ರು ಯಾರು ಮಾಡ್ತಾ ಇದಾರೆ, ಅವರು ಏನಾದ್ರು ಬಿಜೆಪಿ ಸೇರ್ಸ್ಕೊತೀರಾ ನೀವು?
ಯಾರನ್ನ ಈಗ ಕಾಂಗ್ರೆಸ್ ಸರ್, ಈಗ BJP ಒಂದು ರಾಷ್ಟ್ರೀಯ ಪಕ್ಷ, ಅದು ಯಾವತ್ತೂ ಅಷ್ಟೇ ಅದ್ರ ಬಾಗಿಲು ತೆರೆದಿದೆ ಸರ್. ಅವ್ರ ಪಕ್ಷ ನಿಷ್ಠೆಯಿಂದ ಪಕ್ಷ ಸಿದ್ಧಾಂತವನ್ನು ಒಪ್ಕೊಂಡು ಬರೋದಾದ್ರೆ ಸ್ವಾಗತ, ನಮ್ಮದೇನಿಲ್ಲ ಸರ್, ಸ್ವಾಗತ. ಹಾಗಾಗಿ ಇವತ್ತಿನ ದಿವಸ ಪಕ್ಷ ಸಿದ್ಧಾಂತ ಒಪ್ಕೊಂಡು ಅವ್ರು ಯಾವುದೇ ರೀತಿ ಅಂತ ಡಿಮ್ಯಾಂಡ್ ಮಾಡ್ದಂಗೆ ಬಂದಿರೋರಲ್ಲ ಅವರೆಲ್ಲ ಬಂದಿರತಕ್ಕಂಥವ್ರು. ಹಾಗಾಗಿ ಅದೇ ಮಂಜುನಾಥ್ ಅವರು ದಯಮಾಡಿ ನೀವು ಪಕ್ಷ ಸಂಘಟನೆ ಏನಿದೆ ನೀವು ಮಾಡಿ, ನಾವೇನು ಪಕ್ಷ ಸಂಘಟನೆ ಮಾಡಬಾರ್ದು ಅಂತ ಹೇಳಿಲ್ಲ. ಆಮೇಲೆ ನೀವು ಹೇಳ್ತೀರಾ ಏನು ಅವ್ರ ಮನೆಗಳಿಂದಲೇ ನಾವು ಕರ್ಕೊಂಬಂದ್ಬಿಡ್ತೀವಿ ಅಂತ ಹೇಳ್ತೀರಾ. ಆಯಿತು, ಒಂದು ಕೆಲಸ ಮಾಡಿ, ನೀವು ಅವ್ರವ್ರ ಮನೆಯಿಂದನೇ ಕರ್ಕೊಂಬರೋದಾದರೆ ಇವತ್ತಿನ ದಿವಸ ನಾನು ಹೇಳ್ತೀನಿ ಕೇಳಿ, ನೀವು ಏನು ಇವತ್ತು ಬಂದವರಲ್ಲ ಅವ್ರ ಮನೆಗಳಿಂದ ಕರ್ಕೊಂಡು ಹೋಗಿ ಆಯಿತಾ, ಅದು ಮಾರನೇ ದಿನನೇ ಅವ್ರು ನೀವು ಕಾಟಾಚಾರ ಕರ್ಕೊಂಡು ಹೋಗ್ತೀರೇ ಹೊರತು ಯಾವುದೇ ಕಾರಣಕ್ಕೂ ಅವ್ರು ಒಪ್ಪಿ ಅವ್ರು ಒಪ್ಪಿ ಮನಸ್ಪೂರ್ವಕವಾಗಿ ನಾವು ಸಿದ್ಧಾಂತವನ್ನು ಒಪ್ಪಿ ಕಾಂಗ್ರೆಸ್ಸಿಗೆ ಬರ್ತಕ್ಕಂಥ ಜನ ಈ ಕ್ಷೇತ್ರದಲ್ಲಿ ಯಾರೂ ಇಲ್ಲ ಸರ್. ಆಮೇಲೆ ಭಾಳ ಮುಖ್ಯವಾಗಿ SR Vishwanath ಅವ್ರಿಗೆ ಇವತ್ತಿನ ದಿವಸ ಯಾವುದೇ ಶಕ್ತಿ ಈ ಕ್ಷೇತ್ರದಲ್ಲಿ ಯಾವುದೇ ಶಕ್ತಿ ಸೋಲ್ಸ್ತಕ್ಕಂಥ ಸಾಧ್ಯತೆಗಳಿಗೆ ಸೋಲ್ಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಇಡೀ ದಲಿತ ಸಮುದಾಯ, OBC ಸಮುದಾಯ ಏನಿದ್ದಾರೆ ಅವರೆಲ್ಲರೂ ಕೂಡ, ಆಮೇಲೆ ಜನರಲ್ಲರು ಕೂಡ SR Vishwanath ಅವರ ಪರವಾಗಿದ್ದಾರೆ. ಅವ್ರು ಮುಂದಿನ ದಿನದಲ್ಲಿ ಭಾಳ ಮುಖ್ಯವಾಗಿ ಈ ಕ್ಷೇತ್ರದಲ್ಲಿ ನೀವು ನಂಬ್ತಾರೆ ಬಿಡ್ತಾ, ನಂಬುದು ನಂಬಿ ಬಿಟ್ಟನು ಬಿಡಿ, ಈ ಕ್ಷೇತ್ರದಲ್ಲಿ ಇಡೀ ರಾಜ್ಯ ನೋಡಬೇಕು, ಆ ಮಾದರಿ ಕ್ಷೇತ್ರವನ್ನಾಗಿ ಅವ್ರು ಮಾಡಲಿಕ್ಕೆ ಕೆಲಸ ಮಾಡ್ತಾರೆ.
ಕೊನೆ ಪ್ರಶ್ನೆ ಸರ್, ಅದೇ ವಿಶ್ವನಾಥ್ ಅವ್ರಿಗೆ ಅದೇ ಕೊರತೆ ಏನ್ರಿ ಅಥವಾ ಬುದ್ಧಿ ಇಲ್ಲದೆ ಏನಾದ್ರು ಈ ತರ ಮಾತಾಡ್ತಾ ಇದಾರಾ?
ಮಂಜಣ್ಣ.
ಅದೇ ಮಂಜಣ್ಣ.
ಅದೇ ಮಂಜು ಅವ್ರಿಗೆ ಅವರೆಲ್ಲ ಹೇಳಿರ್ತಕ್ಕಂಥ ಸುಳ್ಳಲ್ಲ ಸರ್. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋಲಿಸಿದ್ದು ಕಾಂಗ್ರೆಸ್ಸು, ಆಯಿತಾ? ಬಾಬು ಜಗಜೀವನ್ ರಾಮ್ ಅವ್ರನ್ನ ಪಾರ್ಟಿ ಬಿಡಿಸಿದ್ದು ಕಾಂಗ್ರೆಸ್ಸು. ಆಮೇಲೆ ಇವತ್ತಿನ ದಿವಸ ಈ 20 ವರ್ಷ 30 ವರ್ಷ ಎಲ್ಲ ಕಾಂಗ್ರೆಸ್ ಲೀಡರ್ಗಳನ್ನ ದುಡಿಸ್ಕೊಂಡು ಆಯಿತಾ ಅವ್ರು.